ಶಾಂತ, ಸವಿತಾ, ಬಲರಾಮ, ಮಾವ ಯಾರಿದ್ರಿ ಮನೆಯಲ್ಲಿ?
ಬಾ ಅಣ್ಣ, ಬಾ ಚಿನ್ನು, ಈಗ ಬಂದ್ರ?
ಹೌದಮ್ಮ, ಈಗ ಬಂದಿ, ತೆಗೆದುಕೋ ಚೀಲ.
ಹೌದ್ವೇ ಅಕ್ಕರ, ಈಗ ಬಂದಿವಿ. ಸವಿತಕ್ಕರು ಎಲ್ಲದರ ಬೇಕು ಕಾಣಿಸವಲ್ರಲ್ಲ, ಮತ್ ಒಳಗೆ ಏನ್ರ ಇಲ್ಲೇ ಬಂದಿ.
ಚಿನ್ನು, ಅಣ್ಣ ಈಗ ಬಂದ್ರ?
ಈಗ ಬಂದಿವಮ್ಮ.
ಮಾಮ, ಏನಿದೆಲ್ಲ ಬುತ್ತಿ ರೊಟ್ಟಿಗೆ ಸಂಭ್ರಮ? ಹಾ, ಏನಿದು?
ಏನಂತ ಕೇಳ್ತಲ್ಲ ಯಪ್ಪ, ನಿಮ್ಮ ಅತ್ತಿಗೆಮ್ಮ ಆರ್ ತಿಂಗಳು ಬಸ್ರಿ ಅದಾಳಪ್ಪ. ಅಂದ್ರ ನಿಮ್ಮ ಅತ್ತಿಗೆಮ್ಮ ಶಾಂತ ಮಾತಾಡಲ್ಲ, ಒಂದು ಮಗುವಿನ ತಾಯಿ ಆಗ್ತಿದ್ದಾಳೆ.
ಹಾ
ಅದಕ್ಕೆ ಈ ಬಯಕೆ ಬುತ್ತಿ ಎಲ್ಲಾ ತಂದೀವಿ. ಜಲ್ದಿ ಇಸ್ಕೊರ ಯಪ್ಪ, ಏನ್ ಮಜಾ ಐತಿದ ಪುಟ್ಟಿ.
ಹಾ, ನಮ್ಮ ಅತ್ತಿಗೆಮ್ಮ ಆರು ತಿಂಗಳ ಬಸಿರಿ ಸನ್ ಅಂದ್ರೆ ಒಂದು ಮಗುವಿನ ತಾಯಿ. ಸಂತೋಷ, ಬಹಳ ಸಂತೋಷ. ಅಣ್ಣ ಬಂದೇನಪ್ಪ ಅಣ್ಣ, ನೀನು ಅಪ್ಪ ಆಗ್ತಿದ್ದೀಯಲ್ಲೋ? ಅಣ್ಣ, ಎಲ್ಲರಿಗೂ ಸಿಹಿ ಕೊಡ ಅಣ್ಣ, ಎಲ್ಲರಿಗೂ ಸಿಹಿ ಕೊಡು.
ಹೌದೇ, ನನ್ನ ಹೆಂಡತಿ ಗರ್ಭವತಿ, ನಾನು ಅಪ್ಪ ಆಗ್ತಾ ಇದ್ದೇನೆ. ಅದು ಹೇಗೆ ನಾನು ಅಪ್ಪ ಆಗಿದ್ದು? ಇದು ಎಲ್ಲ ನಿಮಗೆ ಹೇಗೆ ಗೊತ್ತು?
ಹಾ, ಹೇಳಿದ್ದೀಯಣ್ಣ ನೀನು. ಈ ಬಯಕೆಯ ಬುತ್ತಿ ನೋಡಿದ್ರೆ ನಿನಗೆ ಗೊತ್ತಾಗ್ಲಿಲ್ವೇ? ಅತ್ತಿಗೆಮ್ಮ, ನೀನಾದ್ರೂ ಹೇಳ್ಬಾರ್ದೆ ಈ ನಮ್ಮ ನಡಿಗೆ? ಹೇಳತ್ತಿಗೆಮ್ಮ, ಹೇಳು ನೀನಾದ್ರೂ.
ಅಯ್ಯ ಏನ್ ಅಯ್ಯಪ್ಪ ಮುದಕ ನೀನ? ಅಲ್ಲ, ಗಂಡ್ ಮಕ್ಳಿಗೆ ಅದೆಲ್ಲ ಗೊತ್ತಾಗುತ್ತಾನ? ಇರ್ಲಿ, ಬುಟ್ಟಿ ವಜ್ಜಗಿದ್ ಮೊದಲು ಬುಟ್ಟಿ ಇಳಿಸ್ಕೊಂತ ಹೇಳೋ.
ಬಾರಮ್ಮ, ನಾನೇ ಇಳಿಸ್ಕೋತೀನಿ. ನಡಿ, ಒಳಗ್ ಹೋಗೋಣ.
ಒಳಗ್ ಹೋಗುನು.
ಅಣ್ಣ, ಏನನ್ನ ನೀನು? ನಾವೆಲ್ಲರೂ ಖುಷಿ ಪಟ್ಟು ಸಂತೋಷ ಪಡಬಾರ್ದು. ನೀವಿಬ್ರು ಹೀಗ್ಯಾಕೆ ನಿಂತೀರಿ ಮೌನವಾಗಿ? ಯಾಕನ್ನ, ಯಾಕೋ ಯಾಕೆ ಈ ಮೌನ? ಯಾವತ್ತು ನೋಡಿದ್ರು ಹೀಗೆ ಇರ್ತಾರೆ ಇವರು. ಮಾಮ, ನೀನಾದ್ರೂ ಹೇಳ್ಬಾರ್ದೆ ಇವರಿಗೆ?
ಚೊಚ್ಚಲ ಬಸರು ಒಬ್ಬರಿಗೊಬ್ಬರು ನಾಚಿಕೆ ಪಟ್ಟುಕೊಳ್ಳುತ್ತಿದ್ದರೆ ಇರಲಿ ಬಿಡು.
ಹಿರಿಯರಾದವರು ನಾಚಿಕೆ ಪಡಬಾರದು.
ಹಲೋ ಪ್ರದೀಪ್, ಕಂಗ್ರಾಚುಲೇಷನ್. ಹಾ, ನಿನಗೊಂದು ಸಿಹಿ ಸುದ್ದಿ. ಅದೇನಂದ್ರೆ ಅತ್ತಿಗೆಮ್ಮ ಆರು ತಿಂಗಳ ಬಸರಿಯಂತೆ ಹಿರಿಯನ್ನ ತಂದೆಯಾಗುತ್ತಿದ್ದಾರೆ. ಹೌದ್ಕನು, ನಾವಿಬ್ರು ಆ ಮಗುವಿಗೆ ಚಿಕ್ಕಪ್ಪಂದಿರುಗಳು. ಹಾ, ಬೇಗ ಬಂದು ಬಿಡು. ಹೌದು, ಮಾಮ ಪ್ರವೀಣನು ಕೂಡ ಬಂದಿದ್ದಾನೆ. ಹಾ, ಮುಂದೆ ಸೀಮಂತ ಕಾರಣನು ಕಲ್ಯಾಣ ಮಂಟಪದಲ್ಲಿ ಡಾಮ್ ಡೂಮ್ ಅಂತ ಭರ್ಜರಿ ಮಾಡಿಬಿಡೋಣ. ಹಾ, ಬೇಗ ಬಂದು ಬಿಡು ಪ್ರದೀಪ್ ನೀನು.
ಏನೋ ತಮ್ಮ ಇದು, ಸುದ್ದಿ ಮೇಲೆ ಸುದ್ದಿ ತಿಳಿಸಿ ಬಿಟ್ಟಿಯಲ್ಲ. ನಿಮ್ಮತ್ತಿಗೆ ಬಸಿರಂದ್ರೆ ನಿನಗಷ್ಟು ಸಂತೋಷ ಆಗಕತ್ತೈತೇನೋ ತಮ್ಮ, ನಿನಗಷ್ಟು ಸಂತೋಷ ಆಗಕತ್ತೈತೆ.
ಏನನ್ನ ನೀನು ಸಂತೋಷವಾಗದೆ ದುಃಖವಾಗತ್ತೇನಲ್ಲ? ಇದು ಈ ಹೊತ್ತಿಗೆಯ ಕೈತುತ್ತು ತಿಂದ ಬೆಳೆದ ದೇಹ. ಹೊತ್ತಿಗೆಯ ಕೈತುತ್ತು ಹೆತ್ತವನನ್ನು ಮರೆಸುತ್ತಿದೆ ಎಂದು ಗೋಧೆ ಮಾತಿರುವಾಗ. ಹಾ, ಅದು ಇರ್ಲಿ, ಮೊದಲು ನಾವು ಹೋಗಿ ಕಲ್ಯಾಣ ಮಂಟಪ ಬುಕ್ ಮಾಡ್ಬೇಕು. ಅಣ್ಣ, ಇನ್ನು ದೀಡ್ ತಿಂಗಳಂದ್ರ ಮಾತ್ ಮಾತಲ್ಲೇ ಬಂದ್ಬಿಡ್ತದಪ್ಪ. ಅದಕ್ಕ ಮಾಮನ ಕರೆದುಕೊಂಡು ಹೋಗಿ ಬುಕ್ ಮಾಡಿ ಬರ್ತೀನಿ ಅಣ್ಣ.
ಇಷ್ಟು ಆತುರವೇ ತಮ್ಮ?
ಹೌದಪ್ಪ, ಇನ್ನೂ ಸಂತಿ ಮಾಡ್ಬೇಕು, ಕಾರ್ಡ್ ಪ್ರಿಂಟ್ ಹಾಕ್ಬೇಕು, ಬೀಗರಿಗೆ ಮಂದಿ ಮಕ್ಕಳಿಗೆ ತಿಳಿಸ್ಬೇಕು. ಕೆಲಸ ಬಾಳದವನ್ನ, ಅದಕ್ಕೆ ಹೋಗಿ ನಾನ್ ಬುಕ್ ಮಾಡಿ ಬರ್ತೀನಣ್ಣ.
ನೋಡಪ್ಪ, ನಿಮ್ಮತ್ತಿಗೆ ಸೀಮಂತ ಕಾರಣಕ್ಕೆ ಎಲ್ಲ ಮಂದಿ ಮಕ್ಕಳಿಗೆ ಹೇಳಿ ಕಳಿಸ್ತೇನಪ್ಪ. ಪ್ರವೀಣ, ಹೌದೇನಪ್ಪ?
ಇರಲಿ ಬಿಡಮಮ್ಮ, ಇದು ಪ್ರೇಮದ ಮಾತು. ಇವರು ಅತ್ತಿಗೆ ಪ್ರೇಮಕ್ಕೆ ಬೆಲೆ ಕೊಡ್ತಿದ್ದಾರೆ. ಭರ್ಜರಿ ಮಾಡಲಿ ಬಿಡು ಮಾಮ. ಪ್ರೇಮಕ್ಕೆ ಶಾಂತ ಬಸುರಾಗಿದ್ದಾಳೆ, ಎಲ್ಲರಿಗೂ ಸಂತೋಷ. ಬಲರಾಮ, ಬನ್ನಿ ಹೋಗೋಣ.
ಹಾ ಅತ್ತಿಗೆಮ್ಮ, ನೀವು ಚಿನ್ನನ ಕರ್ಕೊಂಡು ಅಣ್ಣನಿಗೆ ಊಟಕ್ಕೆ ಬಡಿಸಿ, ಎಲ್ಲರೂ ಊಟ ಮಾಡಿ, ನಾವೀಗ್ಲೇ ಹೋಗಿ ಬುಕ್ ಮಾಡಿ ಬರ್ತೀವಿ. ಹಾ ಬಾಮಮ್ಮ, ಹೋಗೋಣ.
ಶಾಂತ, ನೀನು ಬಸಿರಿಯಾಗಿದ್ದು ನಿಜವೇ?
ಪತಿಯ ಮಾತನ್ನು ಒಮ್ಮೆ ಮೀರದ ಪತಿವ್ರತ ಸಾಲಿನಲ್ಲಿ ಹೆಸರಾಗಿ ಉಳಿದ ನೀನು ಹೀಗೆ ಮೌನವಾಗಿ ಗಂಡನಿಗೆ ಉತ್ತರಿಸದೆ ಚಿತ್ತ ಪಲ್ಲಟವಾಗಿ ಮೂಕ ಸ್ಮಿತವಾದೆಯ ನನ್ನೆದುರು. ನೀನು ಗರ್ಭವತಿಯ ಶಾಂತ?
ಸ್ವಾಮಿ, ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿದ ನಾನು ಏನು ಅಂತ ಉತ್ತರ ಕೊಡ್ಲಿರಿ? ನನ್ನ ಮನಸ್ಸು ಕಿಂಚಿತ್ತೂ ಕಲಕಿಲ್ಲ, ಮೈ ಮನ ಯಾವತ್ತೂ ಒಂದಾಗಿ ಬೆರ್ತಿಲ್ಲ. ಆದ್ರೂ ಆದ್ರೂ ನಾನು ಇಂದು ಪತಿಹೀನಳು ಸ್ವಾಮಿ, ಪತಿಹೀನಳು. ದಯವಿಟ್ಟು ದಯವಿಟ್ಟು ನನ್ನನ್ನು
ಅಂದರೆ ನೀನು ಗರ್ಭವತಿಯಾಗಿದ್ದು ನಿಜವೇ ಶಾಂತ? ಗರತಿ ಮಂಡೋದರಿಯ ಮನ ಹೊಂದಿದವಳು ನೀನು. ಗರತಿ ಸೀತೆಯ ಪತಿವ್ರತ ಶಕ್ತಿ ಪಡೆದುಕೊಂಡವಳು ನೀನು. ಈ ಪತಿಯ ರತಿ ಸುಖವಿರವಿದ್ದರು ನನ್ನೊಂದಿಗೆ ಹಸನ್ಮುಖವಾಗಿ ನಗು ನಗುತ್ತ ಇರುವ ನೀನು ಗರ್ಭ ಇಂದು ಗರ್ಭವತಿಯ ಶಾಂತ, ಇಂದು ಗರ್ಭವತಿಯೇ. ನಾನಿದನ್ನು ಕೇಳಿ ನಗಬೇಕು ಅಳಬೇಕು ನನಗೊಂದು ತಿಳಿಯುವಂತ ಶಾಂತ, ನನಗೊಂದು.
ಸ್ವಾಮಿ, ಅರ್ಥವಾಗದ ಬದುಕನ್ನು ತಿಳಿದುಕೊಂಡು ನೀವೇನ್ರಿ ಮಾಡ್ತೀರಾ? ಇದೆಲ್ಲ ಇದೆಲ್ಲ ನನ್ನ ಪ್ರಾರಬ್ಧ ಕರ್ಮ ಕಣ್ರಿ, ಪ್ರಾರಬ್ಧ ಕರ್ಮ. ನಾನು ಮೋಹಿತಳಾಗಿಲ್ಲ, ಆಸೆ ಪಟ್ಟಿಲ್ಲ, ಕಾಮದ ಬೆಸುಗೇನೂ ಬಯಸಿಲ್ಲ. ಆದ್ರೂ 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 ಇಂದು ನಿಮ್ಮ ಸತಿ ಬಸುರಿ ಆಗಿದ್ದಾಳೆ ಸ್ವಾಮಿ, ಬಸುರಿ ಆಗಿದ್ದಾಳೆ.
ಅಯ್ಯೋ ಶಿವ ಶಿವ, ಎಂತ ಸೂಜಿಗದ ಸಂಸಾರ ನನ್ನದಿದು. ಇವಳ ಮಾತನ್ನು ಒಮ್ಮೆ ತೀಕ್ಷ್ಣವಾಗಿ ಗಮನಿಸಿದರೆ ನಾನು ಹುಚ್ಚನಾಗಿ ಬಿಡುವೆ ಶಾಂತ, ನಾನು ಹುಚ್ಚನಾಗಿ ಬಿಡುವೆ. ಆದರೂ ಗರ್ಭವತಿ ಎಂದು ಹೇಳಿದರೆ ಏನಿದರ ಅರ್ಥ? ಒಣಗಿದ ಮರುಭೂಮಿ ನೀರಿಗಾಗಿ ಬಾಯಿ ಬಿಟ್ಟಿಲ್ಲ, ನೇಗಿಲ ಓಡಿ ಗಳೆ ಹೊಡೆದಿಲ್ಲ, ಉತ್ತರಿ ಮಳೆ ಕೂಡ ಇಲ್ಲ, ಕೂರಿಗೆಯಿಂದ ಬೀಜ ಬಿತ್ತನೆಯಾಗಿಲ್ಲ. ಆದರೂ ಆದರೂ ಈ ಹೊಲ ಬೆಳೆಯಾಗಿ ಬೆಳೆದು ನಿಂತಿದೆ ಎಂದರೆ ಇದು ಯಾವ ಬೀಜದ ಬಿತ್ತನೆ ಫಲ ಶಾಂತ? ಇದು ಯಾವ ಬೀಜದ ಬಿತ್ತನೆ ಫಲ?
ಸ್ವಾಮಿ
ಹೇಳು ಶಾಂತ, ನೀನು ಗರ್ಭವತಿ.
ಸ್ವಾಮಿ, ಅದನ್ನು ನೀವು ಕೇಳಿದರೆ ಈ ಲೋಕವೇ ಪ್ರಳಯವಾಗಿ ಹೋಗುತ್ತದೆ. ಉರುಳುವ ಕಾಲ ಚಕ್ರವೇ ನಿಂತು ಹೋಗಿಬಿಡುತ್ತದೆ. ಭೂಮಿ ಬಿರಿದ ಹಾಗೆ ನಿಮ್ಮ ಹೃದಯವೇ ಬಿರಿದು ಹೋಗುತ್ತೆ ಕಣ್ರಿ. ನೋಡಿ, ಇದಕ್ಕೆ ಯಾರು ಕಾರಣ, ಯಾವ ರೀತಿ ಆಯ್ತು ಅಂತ ಸವಿಸ್ತಾರವಾಗಿ ಹೇಳುತ್ತೇನೆ. ಆದ್ರೆ ದಯವಿಟ್ಟು ದಯವಿಟ್ಟು ಒಂದೇ ಒಂದು ದಿನ ನನಗೆ ಕಾಲ ಅವಕಾಶ ಕೊಡಿ ಸ್ವಾಮಿ, ನನಗೆ ಕಾಲ ಅವಕಾಶ ಕೊಡಿ.
ಕಾಲಾವಕಾಶ ಶಾಂತ, ಕಾಲಾವಕಾಶ ಕೇಳಿ ಮಾಡಿದ ತಪ್ಪನ್ನು ಮುಚ್ಚಿಕೊಳ್ಳಲಿಕ್ಕೆ ಇದೊಂದು ತಂತ್ರಗಾರಿಕೆ ಸರಿ. ನಾ ನಿನಗೆ ಅಂದೇ ಹೇಳಿದ್ದೆ ಶಾಂತ, ವಯಸ್ಸಿನ ಹೆಣ್ಣಾದ ನೀನು ಕಾಮದ ಸೀಮೆಯನ್ನು ನಿಯಂತ್ರಿಸಲಾಗದು. ಸುಖ ಕೊಡದ ಈ ಗಂಡನನ್ನು ಬಿಟ್ಟು ಬೇರೊಬ್ಬನನ್ನು ಮಾಡಿಕೊಂಡು ಸುಖ ಜೀವನ ಸಾಗಿಸೆಂದು ಸಾಕಷ್ಟು ಪಡೆದುಕೊಂಡೆ ಶಾಂತ. ಆದರೆ ನೀ ನನ್ನ ಮಾತು ಕೇಳಲಿಲ್ಲ. ಆ ಕಾಮ ಸೀಮೆಯನ್ನು ನಿಯಂತ್ರಿಸಲಾಗದ ನೀನು ಈ ಹೇಸಿ ಕಾರ್ಯವನ್ನು ಮಾಡಿ ಓಲೆಕಾರನ ರಾಮಲಿಂಗನ ಮನೆತನದ ಮಾನ ಹಾಳು ಮಾಡಿ. ನಾನು ಹೇಗೆ ಮುಖ ಎತ್ತಿ ತಿರುಗಲಿ ಊರಲ್ಲಿ ಶಾಂತ? ನಾನು ಹೇಗೆ ಮುಖವೆತ್ತಿ ತಿರುಗಲಿ?
ಇಲ್ಲ ರೀ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಸ್ವಾಮಿ, ಕ್ಷಮಿಸಿಬಿಡಿ ರೀ. ನೋಡಿ, ನಾನು ಈ ಮನೆಯ ಮಾನ ಮರ್ಯಾದೆ ಕಳೆಯುವ ಹೇಡಿ ವಂಶದಲ್ಲಿ ಹುಟ್ಟಿದ ಹೆಣ್ಣಲ್ಲ ರೀ ಈ ಶಾಂತ. ಅದು ಏನೋ ಎಂಬ ಮೋಸ ಎಂಬ ಜಾಲದಲ್ಲಿ ಸಿಲುಕಿ ಸೇಡೆಂಬ ಬಾಣ ಅದು ಹೇಗೋ ಏನೋ ಸೇರಿ ಹೋಗ್ಬಿಡ್ತು. ದಯವಿಟ್ಟು ದಯವಿಟ್ಟು ನನ್ನ ಮಾತನ್ನು ನಂಬಿರಿ, ನಂದು ಇದರಲ್ಲಿ ಯಾವುದೂ ತಪ್ಪಿಲ್ಲ.
ಶಾಂತ, ಈಗಲಾದ್ರೂ ಹೇಳು ಈ ಮೋಸದ ಸತ್ಯವನ್ನು. ಈ ನಿನ್ನ ಶೀಲಕ್ಕೆ ಕಾರಣವಾದ ವ್ಯಕ್ತಿ ಯಾರೇ ಆಗಿರಲಿ, ಅವನ ಶಿರ ಹರಿಯಲು ಆ ಶ್ರೀಹರಿ ಸುದರ್ಶನವೇ ಅಡ್ಡಯಿಸಿ ಬರಲಿ. ಈ ಭೂಮಿ ಬಿರಿದು ನನ್ನನ್ನು ಪಾತಾಳಕ್ಕೆ ಒಯ್ಯಲಿ. ಅದಕ್ಕೆದುರಾಗಿ ನಿಂತು ಚಾಂಡಲ್ ಉಂಡ ಕರೆದು ನಮ್ಮೂರಾಗಿಸಿ ಬಾಗಿಲಿಗೆ ನೇತು ಹಾಕಿ ಬಿಡುತ್ತೇನೆ. ಹೇಳು ಶಾಂತ, ಹೇಳು.
ರೀ, ದಯವಿಟ್ಟು ನನ್ನನ್ನು ಕ್ಷಮೆ ಮಾಡಿ. ನಾನು ಆಗ್ಲೇ ಹೇಳಿಲ್ವಾ, ಒಂದು ದಿನ ನನಗೆ ಕಾಲ ಅವಕಾಶ ಕೊಡಿ ಅಂತ. ದಯವಿಟ್ಟು ಇದಕ್ಕಿಂತ ಹೆಚ್ಚಿನ ವಿಷಯ ನನ್ನನ್ನೇನು ಕೇಳಬೇಡಿ ನೀವು.
ಏ ಹುಚ್ಚಿ, ನಿನಗೆ ಕಾಲಾವಕಾಶ ಚಿಂತೆಯಾದರೆ ನನಗೆ ನನ್ನ ಮರ್ಯಾದ ಚಿಂತೆ ಕಾಡುತ್ತಿದೆ. ಮಾನ ಹೋದ ಕ್ಷಣಕ್ಕೆ ನನ್ನ ರಕ್ತ ಕುದಿಯುತ್ತಿದೆ, ಕೋಪ ಕೆರಳುತ್ತಿದೆ, ದುಃಖ ಮಳಿಸಿ ಬರುತ್ತಿದೆ. ಇದು ನನ್ನ ಸತ್ತಾದರೆ ಅಯ್ಯೋ ಶಿವ ಶಿವ, ನನ್ನತ್ತಿಗೆ ಗರ್ಭವತಿ, ನನ್ನನ್ನ ತಂದೆಯಾಗುತ್ತಿದ್ದಾನೆ, ನಾವು ಚಿಕ್ಕಪ್ಪ ಆಗುತ್ತಿದ್ದೇವೆ. ಈ ಮನೆಗೆ ಒಬ್ಬ ಪುಟ್ಟ ಕಂದ ಬರುತ್ತಾನೆಂದು ನನ್ನ ತಮ್ಮಂದಿರು ಸಂತೋಷದಲ್ಲಿದ್ದಾರೆ ಕಣೇ, ನನ್ನ ತಮ್ಮಂದಿರು ಸಂತೋಷದಲ್ಲಿ. ಅಯ್ಯೋ ದೇವರೇ, ನನಗಾದ ಅನ್ಯಾಯವನ್ನು ಯಾರ ಮುಂದೆ ಹೇಳಿಕೊಳ್ಳಲಿ, ಏನು ಮಾಡಲಿ? ವೀರ ಬಲರಾಮನ ಅಣ್ಣ ನ್ಯಾಯ ನೀತಿ ಧರ್ಮವಂತ ಇಡೀ ಊರೇ ಕೊಂಡಾಡುತ್ತಿದೆ. ಅದೇ ರಾಮಲಿಂಗನ ಹೆಂಡತಿ ಪರಪುರುಷನೆಂದು ಬಂದು ಗರ್ಭವತಿ ಧರಿಸಿ ಇದ್ದಾಳೆಂದರೆ ಈ ಊರ ಜನಕ್ಕೆ ತಿಳಿದರೆ ಕಳೆದು ಹೋಗುತ್ತದೆ ಈ ದಳಪತಿಯ ಮಾನ.
ಸ್ವಾಮಿ, ಗಾಯದ ಮೇಲೆ ಬರೆ ಎಳೆದ್ರು ನಾನೀಗ ಸಹಿಸಿಕೊಳ್ಳಲೇಬೇಕು ಸ್ವಾಮಿ, ಸಹಿಸಿಕೊಳ್ಳಲೇಬೇಕು. ಸಾಯುವ ಹೆಣ್ಣಿಗೆ ಸಮುದ್ರ ಮೊಣಕಾಲು ಎಂದಂತೆ ನಾನು ಈಗ ಬದುಕಿದ್ದು ಸತ್ತಂತೆ ಸ್ವಾಮಿ, ಬದುಕಿದ್ದು ಸತ್ತಂತೆ ರೀ, ಬದುಕಿದ್ದು ಸತ್ತಂತೆ.
ಹುಚ್ಚಿ, ಅದು ನಿನ್ನ ತಪ್ಪಲ್ಲ ಶಾಂತ, ಅದು ನನ್ನ ತಪ್ಪು. ತಿಂಡಿ ಬಿಟ್ಟಾಗ ದನದ ಮೈ ತಿಕ್ಕದೆ ಹೋದರೆ ಅದು ಸಿಕ್ಕ ಬಂಡೆಗಲ್ಲಿಗೆ ತನ್ನ ಮೈಯನ್ನು ತಿಕ್ಕಿ ತಿಂಡಿ ತೀರಿಸಿಕೊಳ್ಳುತ್ತದೆ. ಅದರಂತಾಯಿತು ಈ ರಾಮಲಿಂಗನ ಬಾಳು, ಅದರಂತಾಯಿತು ಈ ರಾಮಲಿಂಗನ ಬಾಳು.
ಅಣ್ಣ, ಏನಿದು ಇಲ್ಲ ನಿಮ್ಮ ಕಣ್ಣೀರು? ನಮ್ಮೆಲ್ಲರಿಗೆ ಖುಷಿಯಾದಾಗ ನೀವೇನು ಯೋಚನೆ ಮಾಡುತ್ತಿರುವಿರಿ? ಏನಿದು?
ಅಣ್ಣ ಅತ್ತಿಗೆ, ಬನ್ನಿ ಒಳಗೆ. ಈ ಖುಷಿಯಲ್ಲಿ ಕಣ್ಣೀರೇಕೆ? ಏನಂತ ಹೇಳ್ಬೇಕು ನಿಮಗೆ? ನಮಗೊಂದು ಗೊತ್ತಾಗ್ತಿಲ್ಲ ಅಣ್ಣ.
ಏನಿಲ್ಲಪ್ಪ, ನಿಮ್ಮತ್ತಿಗೆ ಗರ್ಭವತಿ ಅಲ್ಲ, ಅದಕ್ಕೆ ಸಂತೋಷಕ್ಕ ದುಃಖ ಉಮ್ಮಳಿಸಿ ಬರಾಕತೈತಪ್ಪ. ನಡ್ರಿ ನಡ್ರಿ.